ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 7ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಗದ್ಯಪಾಠ ಮಿತ್ರರ ಸಮಾಗಮ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಪದಗಳ ಅರ್ಥ. ಅವಿನಾಶಿ ನಾಶವಿಲ್ಲದ್ದು, ಆಜ್ಞೆ ಅಪ್ಪಣೆ, ಕೌಶಲ ಜಾಣತನ ಅಥವಾ ನಿಪುಣತೆ, ತೇಜಸ್ವಿ ತೇಜಸ್ಸುಳ್ಳವ ಅಥವಾ ಕಾಂತಿಯುಳ್ಳವ, ದ್ವಾರ ಬಾಗಿಲು, ಮಿತ್ರ ಸ್ನೇಹಿತ ಗೆಳೆಯ, ಸಮಾಗಮ ಸೇರುವುದು, ಅಸಮಾಧಾನ ಬೇಸರ ಅಥವಾ ಅತೃಪ್ತಿ, ಆಲಂಗಿಸು ಅಪ್ಪಿಕೊಳ್ಳು, ತವಕ ಆತುರ ಅಥವಾ ಕಾತರ, ದರ್ಬಾರು ರಾಜಸ್ಥಾನ ಅಥವಾ ಅಧಿಕಾರ ನಡೆಸುವಿಕೆ, ಮಾರುತ ಗಾಳಿ, ರಾಜ್ಯಭಾರ ರಾಜ್ಯದ ಹೊಣೆಗಾರಿಕೆ, ಆಳ್ವಿಕೆ, ಸ್ವಾರ್ಥ ಸ್ವಹಿತ ಸ್ವಪ್ರಯೋಜನ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಅಕ್ಬರ್ ಮತ್ತು ಬೀರಬಲ್ ಇವರ ನಡುವಿನ ಸಂಬಂಧ ಯಾವ ರೀತಿಯದು? ಉತ್ತರ, ಅಕ್ಬರ್ ಮತ್ತು ಬೀರಬಲ್ ದೊರೆ ಮಂತ್ರಿಯಾಗಿದ್ದಂತೆ ಆತ್ಮೀಯ ಮಿತ್ರರೂ ಆಗಿದ್ದರು. ಎರಡನೇ ಪ್ರಶ್ನೆ, ಅಕ್ಬರ್ ಬೀರಬಲ್ಲನನ್ನು ಏಕೆ ಹುಡುಕಾಡಿಸಿದನು? ಉತ್ತರ, ಅಕ್ಬರನಿಗೆ ಬೀರಬಲ್ಲನನ್ನು ಕಾಣುವ ತವಕ ಉಂಟಾದ ಕಾರಣ ಬೀರಬಲ್ಲನನ್ನು ಹುಡುಕಾಡಿಸಿದನು. ಮೂರನೇ ಪ್ರಶ್ನೆ, ಅರಮನೆಯನ್ನು ಪ್ರವೇಶಿಸಿದ ಸಾಧು ಹೇಗಿದ್ದನು? ಉತ್ತರ, ಅರಮನೆಯನ್ನು ಪ್ರವೇಶಿಸಿದ ಸಾಧು ತುಂಬ ತೇಜಸ್ವಿಯಾಗಿದ್ದನು. ನಾಲ್ಕನೇ ಪ್ರಶ್ನೆ, ಅಕ್ಬರನ ಆಸ್ಥಾನದಲ್ಲಿದ್ದ ವಿದ್ವಾಂಸರುಗಳ ಹೆಸರುಗಳೇನು? ಉತ್ತರ, ಅಕ್ಬರನ ಆಸ್ಥಾನದಲ್ಲಿದ್ದ ವಿದ್ವಾಂಸರುಗಳ ಹೆಸರು ತಾನ್ಸೇನ್, ತೋದರಮಲ್ಲ, ಅಬುಲ್ ಫಜಲ್ ಮತ್ತು ಫೈಜಿ. ಐದನೇ ಪ್ರಶ್ನೆ, ವಿಶ್ವದಲ್ಲಿ ಅತ್ಯುತ್ತಮವಾದ ವಸ್ತು ಯಾವುದು? ಉತ್ತರ, ವಿಶ್ವದಲ್ಲಿ ಅತ್ಯುತ್ತಮವಾದ ವಸ್ತು ಜ್ಞಾನ. ಆರನೇ ಪ್ರಶ್ನೆ, ಕಳೆದು ಹೋದವುಗಳನ್ನು ಮತ್ತೆ ಪಡೆಯಲು ಸಾಧ್ಯವಾಗದೇ ಇರುವುದು ಯಾವುದು? ಉತ್ತರ, ಕಳೆದು ಹೋದವುಗಳನ್ನು ಮತ್ತೆ ಪಡೆಯಲು ಸಾಧ್ಯವಾಗದೇ ಇರುವುದು ಜೀವ, ಅವಕಾಶ ಮತ್ತು ಸಮಯ.
ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಬೀರಬಲ್ ಅಕ್ಬರನಿಗೆ ಕಾಣದಂತೆ ಏಕೆ ಮರೆಯಾಗಿದ್ದನು? ಉತ್ತರ: ಒಮ್ಮೆ ಅಕ್ಬರ್ ಮಹಾಶಯನಿಗೆ ಬೀರಬಲ್ಲನ ಮೇಲೆ ಯಾವುದೋ ಕಾರಣಕ್ಕೆ ಅಸಮಾಧಾನ ಉಂಟಾಯಿತು. ನಿನ್ನ ಮುಖವನ್ನು ತೋರಿಸಬೇಡ, ಎಲ್ಲಿಗಾದರೂ ಹೊರಟು ಹೋಗು ಎಂದು ಬೀರಬಲ್ಗೆ ಆದೇಶಿಸಿದ್ದ. ಅಂದಿನಿಂದ ಬೀರಬಲ್ ಯಾರಿಗೂ ಕಾಣದಂತೆ ಮರೆಯಾದ. ಎರಡನೇ ಪ್ರಶ್ನೆ, ಸೇವಕನು ಸಾಧುವಿನ ಬಗ್ಗೆ ಅಕ್ಬರನಲ್ಲಿಗೆ ಬಂದು ಏನೆಂದು ಹೇಳಿದನು? ಉತ್ತರ: ಸೇವಕನು ಸಾಧುವಿನ ಬಗ್ಗೆ ಅಕ್ಬರನಲ್ಲಿಗೆ ಬಂದು, ಪ್ರಭು, ಅರಮನೆಯ ದ್ವಾರದಲ್ಲಿ ಒಬ್ಬ ಸಾಧು ಬಂದಿದ್ದಾರೆ. ಅವರ ಶಿಷ್ಯರು ಆ ಸಾಧು ವಿಶ್ವದಲ್ಲಿಯೇ ದೊಡ್ಡ ಮೇಧಾವಿ ಹಾಗೂ ತುಂಬ ಬುದ್ಧಿವಂತರೆಂದು ಹೇಳುತ್ತಿದ್ದಾರೆ ಎಂದು ಹೇಳಿದನು. ಮೂರನೆಯ ಪ್ರಶ್ನೆ, ಅರಮನೆಯನ್ನು ಪ್ರವೇಶಿಸಿದ ಸಾಧುವಿಗೆ ಅಕ್ಬರ್ ಹೇಳಿದುದೇನು? ಉತ್ತರ: ಅರಮನೆಯನ್ನು ಪ್ರವೇಶಿಸಿದ ಸಾಧುವಿಗೆ ಅಕ್ಬರ್, ಸಾಧು, ನೀನು ಬಹಳ ಬುದ್ಧಿವಂತನೆಂದು ಕೇಳಿದೆ. ನಿನ್ನನ್ನು ಪರೀಕ್ಷಿಸುವ ಸಲುವಾಗಿ ಆಸ್ಥಾನದ ಪಂಡಿತರು ನಿನಗೆ ಪ್ರಶ್ನೆಗಳನ್ನು ಕೇಳಲು ಹೇಳುತ್ತೇನೆ. ಸರಿಯಾಗಿ ಉತ್ತರಿಸಿದ್ದರೆ ಅಮೂಲ್ಯವಾದ ಉಡುಗೊರೆಗಳನ್ನು ನೀಡುತ್ತೇನೆ ಎಂದು ಹೇಳಿದನು. ನಾಲ್ಕನೇ ಪ್ರಶ್ನೆ, ಮಾನ್ಸಿಂಗ್ನ ಪ್ರಶ್ನೆಗಳಿಗೆ ಸಾಧುವಿನ ಉತ್ತರಗಳೇನು? ಮಾನ್ಸಿಂಗ್ನ ಪ್ರಶ್ನೆಗಳಿಗೆ ಸಾಧುವಿನ ಉತ್ತರಗಳು: ವ್ಯಕ್ತಿಯ ಅತ್ಯುತ್ತಮ ಸಾಮರ್ಥ್ಯ ಆತನ ಧೈರ್ಯ. ಮಾರುತಕ್ಕಿಂತ ವೇಗವಾದುದು ಮನುಷ್ಯನ ಕಲ್ಪನೆ. ಅತ್ಯಂತ ಸಿಹಿಯಾದದ್ದು ಮಗುವಿನ ನಗು. ಐದನೇ ಪ್ರಶ್ನೆ, ಸಾಧುವಿನ ಉತ್ತರಗಳಿಂದ ಸಂತಸಪಟ್ಟ ಅಕ್ಬರ್ ಏನು ಹೇಳಿದನು? ಉತ್ತರ: ಅಕ್ಬರ್ ಚಕ್ರವರ್ತಿ ಸಾಧುವಿನ ಉತ್ತರದಿಂದ ಸಂತಸಪಟ್ಟ. ಅವನಿಗೆ ತನ್ನ ಆಸ್ಥಾನದಲ್ಲಿ ಒಂದು ಸ್ಥಾನವನ್ನು ಕೊಡುವುದಾಗಿ ಹೇಳಿದ. ನಂತರ, ಅಯ್ಯ, ಸಾಧುಗಳಿಗೆ ವಿಶೇಷ ಶಕ್ತಿಗಳಿರುತ್ತವೆ ಎಂದು ಕೇಳಿದ್ದೇನೆ. ನಿನಗೆ ಅಂಥ ಯಾವುದಾದರೂ ಶಕ್ತಿ ಇದೆಯೇ ಎಂದು ಅಕ್ಬರ್ ಕೇಳಿದನು. ಆಗ ಸಾಧು, ಹೌದು, ತಾವು ಯಾರನ್ನಾದರೂ ನೋಡುವ ಇಚ್ಛೆ ಇದ್ದರೆ ಅವರನ್ನು ನಿಮ್ಮ ಕಣ್ಮುಂದೆ ಕ್ಷಣ ಮಾತ್ರದಲ್ಲಿ ತಂದು ನಿಲ್ಲಿಸಬಲ್ಲೆ ಎಂದನು. ಹಾಗಿದ್ದರೆ ನನ್ನ ಮಂತ್ರಿ ಬೀರಬಲ್ ಕಾಣೆಯಾಗಿದ್ದಾನೆ, ಅವನನ್ನು ಕರೆದು ತಾ ನೋಡೋಣ ಎಂದು ಅಕ್ಬರ್ ಹೇಳಿದನು.
ಆರನೇ ಪ್ರಶ್ನೆ, ಅಕ್ಬರನಿಗೆ ಸಾಧು ತನ್ನ ನಿಜರೂಪವನ್ನು ಹೇಗೆ ತೋರಿಸಿದನು? ಉತ್ತರ, ಸಾಧು ಅಕ್ಬರನಿಗೆ ಯಾರನ್ನಾದರೂ ನೋಡುವ ಇಚ್ಛೆ ಇದ್ದರೆ ಅವರನ್ನು ನಿಮ್ಮ ಕಣ್ಮುಂದೆ ಕ್ಷಣ ಮಾತ್ರದಲ್ಲಿ ತಂದು ನಿಲ್ಲಿಸಬಲ್ಲೆ ಎಂದನು. ಹಾಗಿದ್ದರೆ ನನ್ನ ಮಂತ್ರಿ ಬೀರಬಲ್ ಕಾಣೆಯಾಗಿದ್ದಾನೆ, ಅವನನ್ನು ಕರೆದು ತಾ ನೋಡೋಣ ಎಂದಾಗ ಸಾಧು ನಿಧಾನವಾಗಿ ತನ್ನ ಗಡ್ಡ ಮೀಸೆಗಳನ್ನು ಕಳಚಿ ತನ್ನ ನಿಜರೂಪವನ್ನು ತೋರಿಸಿದ. ಕೆಳಗಿನ ಪ್ರಶ್ನೆಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿರಿ. ಅಕ್ಬರನ ಆಸ್ಥಾನದಲ್ಲಿದ್ದ ವಿದ್ವಾಂಸರು ಹಾಗೂ ಸಾಧುವಿನ ನಡುವೆ ನಡೆದ ಸಂಭಾಷಣೆ ಏನು? ಉತ್ತರ, ಅಕ್ಬರನ ಆಸ್ಥಾನದಲ್ಲಿದ್ದ ವಿದ್ವಾಂಸರು ಹಾಗೂ ಸಾಧುವಿನ ನಡುವೆ ನಡೆದ ಸಂಭಾಷಣೆ. ಅಬ್ದುಲ್ ಫಜಲ್, ಕಳೆದು ಹೋದುದನ್ನು ಮತ್ತೆ ಪಡೆಯಲಾಗದ್ದು ಯಾವುದು? ಸಾಧು, ಜೀವ, ಅವಕಾಶ, ಸಮಯ. ತೋದರಮಲ್ಲ, ಜಗತ್ತಿನಲ್ಲಿ ಅತ್ಯುತ್ತಮವಾದ ಸ್ನೇಹಿತರಾರು? ಸಾಧು, ಯುಕ್ತಾಯುಕ್ತ ಪರಿಜ್ಞಾನ, ವ್ಯಕ್ತಿಯ ಮುಂದಾಲೋಚನೆ. ಫೈಜಿ, ವಿಶ್ವದಲ್ಲಿ ಅತ್ಯುತ್ತಮವಾದ ವಸ್ತು ಯಾವುದು? ಸಾಧು, ಜ್ಞಾನ. ಮಾನ್ಸಿಂಗ್, ಒಬ್ಬ ವ್ಯಕ್ತಿಯ ಅತ್ಯುತ್ತಮವಾದ ಸಾಮರ್ಥ್ಯ ಯಾವುದು? ಸಾಧು, ವ್ಯಕ್ತಿಯ ಅತ್ಯುತ್ತಮ ಸಾಮರ್ಥ್ಯ ಆತನ ಧೈರ್ಯ. ಮಾನ್ಸಿಂಗ್, ಮಾರುತಕ್ಕಿಂತ ವೇಗವಾದುದು ಯಾವುದು? ಸಾಧು, ಮಾರುತಕ್ಕಿಂತ ವೇಗವಾದುದು ಮನುಷ್ಯನ ಕಲ್ಪನೆ. ಮಾನ್ಸಿಂಗ್, ಅತ್ಯಂತ ಸಿಹಿಯಾದದ್ದು ಯಾವುದು? ಸಾಧು, ಅತ್ಯಂತ ಸಿಹಿಯಾದದ್ದು ಮಗುವಿನ ನಗು. ತಾನ್ಸೇನ್, ಸಂಗೀತದಲ್ಲಿ ಅವಿನಾಶಿ ಯಾವುದು? ಸಾಧು, ಸ್ವರಗಳು. ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಮೊದಲನೆಯ ಪ್ರಶ್ನೆ, ಎಂಥ ಕೆಲಸ ಆಗಿ ಹೋಯಿತು? ಉತ್ತರ, ಈ ಮಾತನ್ನು ಅಕ್ಬರ್ ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡನು. ಎರಡನೇ ಪ್ರಶ್ನೆ, ಕಳೆದು ಹೋದದ್ದನ್ನು ಮತ್ತೆ ಪಡೆಯಲಾಗದ್ದು ಯಾವುದು? ಈ ಮಾತನ್ನು ಅಬುಲ್ ಫಜಲ್ ಸಾಧುವನ್ನು ಕೇಳಿದನು. ಮೂರನೇ ಪ್ರಶ್ನೆ, ನನ್ನ ಮಂತ್ರಿ ಬೀರಬಲ್ ಕಾಣೆಯಾಗಿದ್ದಾನೆ. ಉತ್ತರ, ಈ ಮಾತನ್ನು ಅಕ್ಬರ್ ಸಾಧುವಿಗೆ ಹೇಳಿದನು.
ಪ್ರತಿ ಹೇಳಿಕೆಯ ಕೆಳಗೆ ನೀಡಿರುವ 4 ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಅಕ್ಬರನಿಗೆ ಅಸಮಾಧಾನ ಉಂಟು ಮಾಡಿದ ವ್ಯಕ್ತಿ? ಆಯ್ಕೆ ಆ ಮಾನ್ಸಿಂಗ್, ಆಯ್ಕೆ ಆ ತೋದರಮಲ್ಲ, ಆಯ್ಕೆ ಇ ತಾನ್ಸೇನ್, ಆಯ್ಕೆ ಇ ಬೀರಬಲ್ಲ. ಸರಿಯಾದ ಉತ್ತರ ಬೀರಬಲ್. ಎರಡನೇ ಪ್ರಶ್ನೆ, ಬೀರಬಲ್ಲನು ಅಕ್ಬರನ ಆಸ್ಥಾನಕ್ಕೆ ಬರುವಾಗ ತೊಟ್ಟಿದ್ದ ಬಟ್ಟೆ? ಆಯ್ಕೆ ಎ ಮಂತ್ರಿ, ಆಯ್ಕೆ ಆ ಸಾಧು, ಆಯ್ಕೆ ಇ ವಿದ್ವಾಂಸ, ಆಯ್ಕೆ ಇ ವ್ಯಾಪಾರಿ. ಸರಿಯಾದ ಉತ್ತರ ಆಯ್ಕೆ ಆ ಸಾಧು. ಮೂರನೇ ಪ್ರಶ್ನೆ, ಮಾರುತಕ್ಕಿಂತ ವೇಗವಾದುದು? ಆಯ್ಕೆ ಆ ಜ್ಞಾನ, ಆಯ್ಕೆ ಆ ಧೈರ್ಯ, ಆಯ್ಕೆ ಇ ಕಲ್ಪನೆ, ಆಯ್ಕೆ ಇ ಸ್ವಾರ್ಥ. ಸರಿಯಾದ ಉತ್ತರ ಆಯ್ಕೆ ಇ ಕಲ್ಪನೆ. ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಅಸಮಾಧಾನ ಸಮಾಧಾನ, ಮಿತ್ರ ಶತ್ರು, ಸೇವಕ ರಾಜ, ಬುದ್ಧಿವಂತ ದಡ್ಡ, ಜ್ಞಾನ ಅಜ್ಞಾನ, ಸಿಹಿ ಕಹಿ, ನಗು ಅಳು, ಸ್ವಾರ್ಥ ನಿಸ್ವಾರ್ಥ. ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮೊದಲನೆಯ ಪದ ತವಕ. ಅಜ್ಜಿ ತಾತಂದಿರಿಗೆ ತಮ್ಮ ಮಕ್ಕಳನ್ನು ನೋಡುವ ತವಕ ಇರುತ್ತದೆ. ಎರಡನೆಯ ಪದ ಮೇಧಾವಿ. ರಾಷ್ಟ್ರಕವಿ ಕುವೆಂಪುರವರು ಒಬ್ಬ ಮೇಧಾವಿಯಾಗಿದ್ದರು. ತೇಜಸ್ವಿ. ವಿವೇಕಾನಂದರ ಮುಖದಲ್ಲಿ ತೇಜಸ್ವಿ ಕಳೆಯಿತ್ತು. ಉಡುಗೊರೆ. ಹುಟ್ಟುಹಬ್ಬದಂದು ಉಡುಗೊರೆಗಳ ಮಹಾಪೂರ ಹರಿದು ಬರುತ್ತದೆ. ಜ್ಞಾನ. ದೀಪದ ಬೆಳಕು ಜ್ಞಾನದ ಸಂಕೇತವಾಗಿದೆ. ಇಲ್ಲಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಅತ್ಯುತ್ತಮ, ಅತಿ ಪ್ಲಸ್ ಉತ್ತಮ. ಅವನೊಬ್ಬ, ಅವನು ಪ್ಲಸ್ ಒಬ್ಬ. ಮುಖವನ್ನು, ಮುಖ ಪ್ಲಸ್ ಅನ್ನು. ಕಾಣೆಯಾಗು, ಕಾಣೆ ಪ್ಲಸ್ ಆಗು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.